ನಮಸ್ಕಾರ ವೀಕ್ಷಕರೇ, ಇವತ್ತಿನ ದಿವಸದಂದು ಶ್ರೀರಾಮನ ಜನ್ಮಸ್ಥಾನವಾದ Ayoddhya ನಗರಿಯಿಂದ ಬಂದ ಮಂತ್ರಾಕ್ಷತೆಯನ್ನು ಹೇಗೆ ಉಪಯೋಗಿಸುವುದು ಮತ್ತು ಮಕ್ಕಳ ವಿದ್ಯಾಭ್ಯಾಸದ ಅಭಿವೃದ್ಧಿಗಾಗಿ ಕೂಡ ಹೇಗೆ ಬಳಸುವುದು ಎನ್ನುವುದನ್ನು ತಿಳಿದುಕೊಳ್ಳೋಣ. ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಸ್ನೇಹಿತರೆ, ಮಂತ್ರಾಕ್ಷತೆಯ ಬಗ್ಗೆ ಹೇಳುವುದಾದರೆ ಮಂತ್ರಾಕ್ಷತೆಯು ಸಾಮಾನ್ಯವಾದ ಅಕ್ಷತೆ ಅಲ್ಲ. ಇದು ಶ್ರೀರಾಮ ಜನ್ಮಸ್ಥಾನವಾದ Ayoddhya ನಗರಿಯಿಂದ ನಮ್ಮೆಲ್ಲರಿಗೂ ಬಂದ ಒಂದು ಪುಣ್ಯದ ಫಲ ಎಂದು ತಿಳಿದುಕೊಳ್ಳಬೇಕಾಗುತ್ತದೆ. ಆದ್ದರಿಂದ ಇದನ್ನು ಅತ್ಯಂತ ನಂಬಿಕೆ ಮತ್ತು ಭಕ್ತಿಪೂರ್ವಕವಾಗಿ ಸದುಪಯೋಗಪಡಿಸಿಕೊಳ್ಳುವುದು ನಮ್ಮ ನಿಮ್ಮೆಲ್ಲರ ಕರ್ತವ್ಯವಾಗಿದೆ. ಸ್ನೇಹಿತರೆ, ಇದರಿಂದ ಏನು ಫಲ ಎಂದು ತಿಳಿಯುವುದಾದರೆ, ಮೊದಲು ಈ ಅಕ್ಷತೆಯು ಮನೆಗೆ ಬಂದ ಕೂಡಲೇ ಇದನ್ನು ಮೊದಲು ಮಡಿಯಿಂದ ಸ್ವೀಕಾರ ಮಾಡಿಕೊಳ್ಳಬೇಕು. ಅಥವಾ ಮನೆಯಲ್ಲಿ ಮಕ್ಕಳೇನಾದರೂ ಇದ್ದರೆ ಮಕ್ಕಳ ಕೈಯಿಂದ ಸ್ವೀಕಾರ ಮಾಡಿಸಿದರಂತೂ ತುಂಬ ಒಳ್ಳೆಯದು. ಯಾಕೆಂದರೆ ಮಕ್ಕಳು ನಿಷ್ಕಲ್ಮಶ ಮನಸ್ಸಿನವರಾಗಿರುತ್ತಾರೆ. ಅವರಿಗೆ ಯಾವುದೇ ರೀತಿಯಾದ ಕೆಟ್ಟ ಮನಸ್ಸು, ಆಲೋಚನಾ ಶಕ್ತಿ ಇರುವುದಿಲ್ಲ. ಹಾಗಾಗಿ ಅವರ ಕೈಯಲ್ಲಿ ಮಂತ್ರಾಕ್ಷತೆಯನ್ನು ಸ್ವೀಕಾರ ಮಾಡಿಕೊಂಡರಂತೂ ತುಂಬ ಒಳ್ಳೆಯದು. ಮಂತ್ರಾಕ್ಷತೆಯನ್ನು ಸ್ವೀಕಾರವಾದ ನಂತರ ಅದನ್ನು ದೇವರ ಕೋಣೆಯಲ್ಲಿಟ್ಟು ನಮಸ್ಕರಿಸಿಕೊಳ್ಳಬೇಕು. ಸ್ನೇಹಿತರೆ, ಇದೆಲ್ಲವೂ ಮಕ್ಕಳ ಅಭಿವೃದ್ಧಿಗಾಗಿ ಮಾಡಿಸುವುದಾದರೆ ಮಕ್ಕಳ ಕೈಯಿಂದ ಮಾಡಿಸಿಕೊಳ್ಳಬೇಕು, ಇಲ್ಲ ಅಂದರೆ ನೀವೇ ಮಾಡಿಕೊಳ್ಳಬೇಕು. ನಂತರ ಅಕ್ಷತೆಯನ್ನು ಏನು ಮಾಡುವುದು ಆ ಪ್ರಶ್ನೆಗೆ, ಮನೆಗೆ ಬಂದ ಮಂತ್ರಾಕ್ಷತೆಯನ್ನು ದೇವರ ಕೋಣೆಯಲ್ಲಿಟ್ಟು ಒಂದು ತಟ್ಟೆಯಲ್ಲಿ ಹಾಕಿಕೊಂಡು ಅದಕ್ಕೆ ಅರಿಶಿಣ, ಕುಂಕುಮ, ವಿಭೂತಿ, ದೀಪ ಧೂಪಗಳೊಂದಿಗೆ ಶ್ರೀರಾಮನ ಶಕ್ತಿಶಾಲಿ ಮಂತ್ರವಾದ ಶ್ರೀರಾಮ ಜಯ ರಾಮ ಜಯ ಜಯ ರಾಮ ಎಂದು 108 ಬಾರಿ ಸಾಧ್ಯವಾದರೆ ಮಕ್ಕಳ ಕಡೆಯಿಂದ ಪಠಿಸಿ, ಇಲ್ಲ ಅಂದರೆ ನೀವೇ ಪಠಿಸುತ್ತಾ ನೈವೇದ್ಯದ ಜೊತೆಗೆ ಪೂಜೆಯನ್ನು ಸಲ್ಲಿಸಿಕೊಳ್ಳಬೇಕು. ಇದೇ ರೀತಿ ದಿನಾಲು ಅಂದರೆ 22/1/2024 ಸೋಮವಾರದವರೆಗೆ ಮಾಡುತ್ತಾ ಹೋಗಬೇಕು. ನಂತರ 22/1/2024ರಂದು ಸೋಮವಾರದಂದು ಶುಭಗಳಿಗೆಯಾದ ಶೋಭವೃಕ್ಷನಾಮ ಸಂವತ್ಸರ ಉತ್ತರಾಯಣ ಹೇಮಂತ ಋತು ಪುಷ್ಯಮಾಸ ಶುಕ್ಲಪಕ್ಷ ದ್ವಾದಶಿ ಸೋಮವಾರ 22/1/2024 ಈ ಶುಭ ದಿನದಂದು Ayoddhya ಯ ಶ್ರೀರಾಮನ ಜನ್ಮಸ್ಥಾನದಲ್ಲಿ ನಿರ್ಮಾಣವಾಗುತ್ತಿರುವ ಶ್ರೀರಾಮಲಲ್ಲಾ ಬಲರಾಮನ ನೂತನ ವಿಗ್ರಹದ ಪ್ರಾಣ ಪ್ರತಿಷ್ಠಾಪನೆಯು ನೆರವೇರುವ ಸಂದರ್ಭದಲ್ಲಿ ಬೆಳಿಗ್ಗೆ 11ರಿಂದ ಮಧ್ಯಾಹ್ನ 1ರ ಈ ಶುಭ ಘಳಿಗೆಯ ಮಧ್ಯದಲ್ಲಿ ಪ್ರಾಣ ಪ್ರತಿಷ್ಠಾಪನೆ ನಡೆಯುವ ಸಂದರ್ಭದಲ್ಲಿ ಮಕ್ಕಳ ಕೈಯಲ್ಲಿ ಈ ಅಕ್ಷತೆಯನ್ನಿಟ್ಟು ಶ್ರೀರಾಮನ ಮಂತ್ರವಾದ ಶ್ರೀರಾಮ ಜಯ ರಾಮ ಜಯ ಜಯ ರಾಮ ಎಂದು 108 ಬಾರಿ ಪಠಣೆ ಮಾಡಿಸಿ. ನಂತರ ಅಕ್ಷತೆಯನ್ನು ಮಕ್ಕಳ ವಿದ್ಯಾಭ್ಯಾಸದ ಬಗ್ಗೆ ಶ್ರೀರಾಮನಲ್ಲಿ ಕೇಳಿಕೊಳ್ಳುತ್ತಾ ಒಂದೆರಡು ಅಕ್ಷತೆಯನ್ನು ಬಾಯಲ್ಲಿ ಹಾಕಿಕೊಂಡು ಸೇವನೆ ಮಾಡಿಸಬೇಕು. ಹಾಗೆ ಒಂದೆರಡು ಅಕ್ಷತೆಯನ್ನು ತಲೆಯ ಮೇಲೆ ಹಾಕಿಕೊಂಡು ದೇವರಿಗೆ ಭಕ್ತಿಯಿಂದ ನಮಸ್ಕರಿಸಿಕೊಳ್ಳಬೇಕು. ಇದೇ ರೀತಿ ಉಳಿದ ಅಕ್ಷತೆಯನ್ನು ಜೋಪಾನ ಮಾಡಿಟ್ಟುಕೊಂಡು ಮಕ್ಕಳ ಪರೀಕ್ಷೆಗೆ ಹೋಗುವ ಸಮಯದಲ್ಲಿ ಭಕ್ತಿಯಿಂದ ಒಂದೆರಡು ಅಕ್ಷತೆ ತಲೆಯ ಮೇಲೆ ಒಂದೆರಡು ಬಾಯಲ್ಲಿ ಹಾಕಿಕೊಂಡು ಹೋಗುವುದನ್ನು ರೂಢಿಸಿಕೊಳ್ಳಿ. ಇದೇ ರೀತಿ ಮಾಡುತ್ತಾ ಹೋಗಿ ಒಳ್ಳೆಯದಾಗುತ್ತೆ. ಸ್ನೇಹಿತರೆ, ನಾವು ಮನೆಗೆ ಬಂದ ಮಂತ್ರಾಕ್ಷತೆಯನ್ನು ಮಕ್ಕಳ ವಿದ್ಯಾಭ್ಯಾಸದ ಕುರಿತಾಗಿ ಹೇಳಿಕೊಟ್ಟ ವಿಷಯವನ್ನು ನಿಮ್ಮ ಮನಮುಟ್ಟಿದೆ ಎಂದು ಭಾವಿಸುತ್ತಾ ಈ ವಿಡಿಯೋವನ್ನು ಆದಷ್ಟು ಹೆಚ್ಚು ಜನರಿಗೆ ತಲುಪಿಸಿ ಎಂದು ಕೇಳಿಕೊಳ್ಳುತ್ತಾ, ಹಾಗೆ ಈ ವಿಡಿಯೋವನ್ನು ಲೈಕ್, ಕಾಮೆಂಟ್, ಶೇರ್ ಮಾಡಿ. ಧನ್ಯವಾದಗಳು.